ಇವತ್ತು ಕಬ್ಬನ್ನು ತೋರಿಸ್ತೀನಿ ನೋಡ್ರಿ. ಇಲ್ಲೇ ಇದೆ ಕಬ್ಬು, ಕಾಣಿಸ್ತಾ? ಎಲ್ಲರೂ ಕಬ್ಬು ನೋಡಿರ್ತಾರೆ, ಯಾಕಂತಂದರೆ ಸಂಕ್ರಾಂತಿ ಹಬ್ಬಕ್ಕೆ ಸಿಟಿಲೆಲ್ಲ ತಂದಿರ್ತಾರೆ, ತಂದು ತಿನ್ನೋದಕ್ಕಾದರೂ ಬಳಸಿರ್ತಾರೆ. ಕಬ್ಬು ಗೊತ್ತಿರುತ್ತೆ ಎಲ್ಲರಿಗೂ. ಅದರಲ್ಲಂತೂ ಇನ್ನು ಕಬ್ಬು ಬೆಳೆ ಕಡೆ ಅಂತೂ ಅದ್ರ ವಿಚಾರ ಹೇಳೋಂಥ ಅವಶ್ಯಕತೆನೇ ಇರಲ್ಲ. ಆ ಥರ ಕಬ್ಬು ತಿಂದಿರ್ತಾರೆ, ಬೆಳೆದಿರ್ತಾರೆ. ನೋಡ್ರಿ ಹೇಗಿದೆ ಅಂತ. ಇನ್ನೊಂದು, ಈ ಕಬ್ಬಲ್ಲಿ ಇವಾಗ ಇಲ್ಲಿ ಹಾಕಿದೀವಲ್ಲ, ಇದಕ್ಕೆ ಸ್ವಲ್ಪ ನೀರು ಹೆಚ್ಚಾಗಿ ಬೇಕಾಗುತ್ತೆ. ಸುಮ್ಮನೆ ಏನೋ ಅವಾಗಿವಾಗ ನೀರು ಬಂತು ಅಂತೇಳಿ ಬೆಳೆಯಲ್ಲ, ಯಾವಾಗಲೂ ತ್ಯಾವ ಇರಲೇಬೇಕು, ಅಂದರೆ ನೆಲ ನೆಂದಿರಬೇಕು ಕಬ್ಬು ಬೆಳಿಬೇಕಂತಂದರೆ. ಕಬ್ಬು ಬೆಳೆಯೋದಕ್ಕೆ ತುಂಬ ನೀರು ಬೇಕು, ಅದೊಂದು ಅಷ್ಟೆ. ಅದು ಬಿಟ್ಟರೆ ನೋಡಿರಿ ಎಷ್ಟು ಹೋಗ್ಬಿಟ್ಟಿದೆ ಅಂತ. ನನಗೂ ಕಬ್ಬಂದರೆ ಇಷ್ಟ, ತಿಂತಾ ಇರ್ತೀನಿ ಕಬ್ಬು. ಅದೊಂಥರ ಹಂಗೆ ಹಲ್ಲಲ್ಲೇ ಸಿಕ್ಕೊಂಡು ಸಿಕ್ಕೊಂಡಾದರೂ ತಿಂತಾ ಇರ್ತೀನಿ ನಾನಂತೂ. ಆದರೆ ಇದು ಕಬ್ಬು ತಿನ್ನೋದಕ್ಕಿಷ್ಟ, ಏನು ಗೊತ್ತಾ, ಇದು ಬೆಳಿಬೇಕಂತಂದರೆ ತುಂಬ ನೀರು ಬೇಕು. ಎಲ್ಲ ಕಡೆ ಬೆಳೆಯುತ್ತೆ ಅಂತಂದ್ರೆ ಆಗಲ್ಲ. ಅದೇ ಮನೆ ಮುಂದೆ ಇಟ್ಕೊಂಡು ಅದೇ ಯಾವ ಒಂದು ಸ್ವಲ್ಪ ನೀರು ಒಯ್ತಾನೆ ಇರ್ತಲ್ಲ ಯಾವಾಗಲೂ, ಅದು ತೊಳೆದ್ವಿ ಇದು ತೊಳೆದ್ವಿ ಅಂತ. ಅಲ್ಲಿ ಹೆಂಗಿದ್ರೂ ನೆಲ ನೆಂದಿರುತ್ತೆ, ಅದಕ್ಕೆ ಚೆನ್ನಾಗಿ ಬರುತ್ತೆ ಕಬ್ಬು ಮನೆ ಮುಂದಿದ್ರೂ ಅಷ್ಟೇ. ಇಲ್ಲ ಅಂತಂದರೆ ಅದೇನಾದರೂ ಅವಾಗವಾಗ ನೀರು ಒಯ್ತೀವಿ ಅಂತ ಏನಾದರೂ ಇದ್ದರೆ ಕಬ್ಬು ಬರೋದೇ ಇಲ್ಲ. ಕಬ್ಬು ನೋಡೇ ಇರ್ತೀರಿ ಎಲ್ಲರೂ, ಆದರೆ ಕಬ್ಬು ಹೇಗಿರುತ್ತೆ ಅಂತ ಗೊತ್ತಿದ್ರೆ ಅಯ್ಯೋ ಏನೋ ಗೊತ್ತಿಲ್ಲದೆ ಇರ್ಬೋದು. ಅದು ಹುಲ್ಲು ಥರನೇ ಬೆಳೆಯೋದು, ಈ ಸೀಮೆ ಸೆಪ್ಪೆ ಇರುತ್ತಲ್ಲ ಸೇಮ್ ಅದೇ ಥರ ಬೆಳೆಯೋದು ನೋಡ್ರಿ. ಅದರೊಳಗೆ ಈ ದಿಂಡು, ಈ ಸೀಮೆ ಸೆಪ್ಪೆ ದಿಂಡು ಅಲ್ಲಿದೆ ನೋಡ್ರಿ. ಇವಾಗ ಅದು ಚಿಕ್ಕದಾಗಿದೆ ದಿಂಡು, ಅಂದರೆ ಗೆಣ್ ಗೆಣ್ಣು ಥರ ಐತಲ್ಲ, ಅದು ಚಿಕ್ಕದಾಗಿದೆ, ಇದಾದರೆ ದಪ್ಪನಾಗಿದೆ. ಇದೇ ಆ ದಪ್ಪನಾಗಿರೋದ್ರಲ್ಲಿ ಸ್ವೀಟ್ ಇರುತ್ತೆ ಅಷ್ಟೆ, ಇನ್ನೇನಿಲ್ಲ ಕಬ್ಬಲ್ಲಿ. ಅದು ಒಂದು ಏನದು ಸೀಮೆ ಸೆಪ್ಪೆ ಜಾತಿಗೆ ಸೇರಿರುವಂಥದ್ದೇ ಕಬ್ಬು, ಸೆಪ್ಪೆ ಜಾತಿಗೆ. ಅದು ಬಿಟ್ಟರೆ ಕಬ್ಬು ಬೆಳೆಯುತ್ತೆ ಎಲ್ಲ ಕಡೆ ನೀರಿದ್ದರೆ. ಇಲ್ಲೊಂದು ಹಾಕಿದ್ದಾರೆ, ಮತ್ತು ಅಲ್ಲೆಲ್ಲ ಸ್ವಲ್ಪ ಹಾಕಿದ್ದಾರೆ. ಇದರಲ್ಲಿ ಇನ್ನೊಂದು ಏನಂತಂದರೆ, ಇದು ಒಂದೊಂದು ಸಾರಿ ಉಳುಕ ಆಗ್ಬಿಡ್ತವೆ. ಇಲ್ಲಿ ನೋಡ್ರಿ, ಇಲ್ಲಿ ಬಿದ್ದೈತಲ್ಲ, ಇದು ಮುರ್ಕೊಂಡ್ಬಿಟ್ಟೈತೆ ಉಳುಕ ಆಗಿ. ಅದು ಏನಕ್ಕೆ ಉಳ್ಕ ಆಗ್ತಾವೋ ಗೊತ್ತಿಲ್ಲ, ಸ್ವೀಟ್ ಅಷ್ಟೊಂದು ಸ್ವೀಟ್ ಐತೆ ಅಂತ ಉಳ್ಕ ಆಯ್ತವ ಇದೇನೋ ಗೊತ್ತಿಲ್ಲ.
ಇನ್ನು ಕಬ್ಬಿನಲ್ಲಿ ಅಲ್ವಾ ಸಕ್ಕರೆ, ಕಬ್ಬು ಅಂತಂದರೆ ಎಲ್ಲರಿಗೂ ಇಷ್ಟ, ಅದು ಬೆಲ್ಲ ಸಕ್ಕರೆ ಸ್ವೀಟ್ ಅದು. ಆ ಸ್ವೀಟ್ ತಿಂದರೆ ಶುಗರ್ ಬರುತ್ತೆ ಅಷ್ಟೇ. ಈ ಥರ ಹೇಳಿದ್ರೆ ಹೆಂಗಿರುತ್ತಲ್ವ ಕಬ್ಬಿನ ವಿಡಿಯೋ ಮಾಡಿ. ಅದೇನೇ ಇರಲಿ, ಒಟ್ಟಿನಲ್ಲಿ ಕಬ್ಬಂದರೆ ನನಗೂ ಇಷ್ಟ, ತಿಂತೀನಿ. ಆದರೆ ನೀರು ಹೆಚ್ಚಾಗಿ ಇಕ್ಕಿ ಬೆಳೆಸ್ಬೇಕಷ್ಟೆ. ಅದು ಬಿಟ್ಟರೆ ಇನ್ನೇನಿಲ್ಲ. ಕಬ್ಬನ್ನ ನೀವು ಬೇಕಂತಂದರೆ ಇವಾಗ ಕುಡಿನ, ಇಲ್ಲಿ ಕುಡಿ ಇದೆಯಲ್ಲ, ಈ ಕುಡಿ ಕಾಣಿಸ್ತಲ್ಲ, ಇಂಥ ಕುಡಿ ಎಲ್ಲಿರುತ್ತೋ ಅಂಥದ್ದು ಅಲ್ಲಿ ಕಡ್ದು ಬಿಟ್ಟು ನಾವು ಗಿಡ ಅಂದರೆ ನೆಲಕ್ಕೆ ಉಣಿದ್ರೆ ನೀರು ಹಾಕ್ಬಿಟ್ರೆ ಸಾಕು, ಬೆಳೆಯುತ್ತೆ. ಆ ಥರ ಗೆಣ್ಣೆಲ್ಲ ಬೆಳ್ಕೊಂಬರುತ್ತೆ ಕಬ್ಬು ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ. ಇದೆ ನೋಡ್ರಿ ಕಬ್ಬಿನ ಸೆಪ್ಪೆ, ಸೆಪ್ಪೆ ಏನಂತಾರೆ, ಕಬ್ಬು ಅಷ್ಟೆ. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಇಲ್ಲಿವರೆಗೂ ನೋಡಿದರೆ ನಿಮಗೆಲ್ಲ ತುಂಬ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.